ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ತುಂಬಾ ಈವ್ನಿಂಗ್ ಸ್ನ್ಯಾಕ್ಸು ತುಂಬಾ ಸಿಂಪಲ್ ಆಗಿ ಪಾಪಡ್ ಚಾಟ್ನ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ ತಿಳಿಸ್ಕೊಡ್ತೇನೆ. ಹಾಗೆ ಈಗ ಮೈದಾ ಹಿಟ್ಟು ಎತ್ತಿಟ್ಕೊಂಡಿದ್ದೀನಿ ನೋಡಿ. ಮೈದಾ ಹಿಟ್ಟಿಗೆ ಒಂದು ಸ್ವಲ್ಪ ಓಂಕಾಳು ಹಾಕ್ಕೊಂಡ್ಬಿಡೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಬಿಡಿ. ಉಪ್ಪು ಹಾಗೆ ಓಮದ ಕಾಳು ನೀರು ಹಾಕೋದಕ್ಕಿಂತ ಮುಂಚೆನೇ ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಸಮವಾಗಿ ಹಿಟ್ಟಿನ ಜೊತೆ ಉಪ್ಪು ಹಾಗೆ ಹೋಮದ ಕಾಳು ಬೆರ್ತೋಗುತ್ತೆ. ಇಲ್ಲಾಂದರೆ ನೀವು ಒಂದೇ ಸಮ ಹಾಕಿದ ತಕ್ಷಣ ನೀರು ಹಾಕಿದ್ರೆ ಒಂದೇ ಕಡೆ ಉಳಿತದೆ. ಹಾಗಾಗಿ ಈ ರೀತಿ ಮಿಕ್ಸ್ ಮಾಡಿ ಆಮೇಲೆ ಪೂರಿ ಹಿಟ್ಟಿನ ಅದಕ್ಕೆ ನಾವು ಹಿಟ್ಟನ್ನ ನಾದ್ಕೊಬಿಡೋಣ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಪೂರಿ ಹಿಟ್ಟಿನ ಅದಕ್ಕೇ ನೀವು ಇದನ್ನು ಹಿಟ್ಟನ್ನ ಕಲಿಸ್ಕೊಬೇಕು. ನೋಡ್ಬೋದು, ಹಿಟ್ಟು ಪೂರ್ತಿ ನಾನು ಕಲಸಿ ಎತ್ತಿಟ್ಕೊಂಡಿದ್ದೀನಿ. ಈಗ ಪಾಪಡ್ಗೆ ಸಣ್ಣ ಸಣ್ಣದಾಗೆ ಉಂಡೆ ಮಾಡಿಕೊಂಡು ನಾವು ಮಾಮೂಲಿ ಪೂರಿನ ಯಾವ ರೀತಿ ಉಜ್ತೀವಲ್ಲ ಆ ರೀತಿ ಉಜ್ಕೋಬೋದು. ಅಥವಾ ಚಪಾತಿ ಥರ ಮಾಡಿ ಕಟ್ಟರ್ನಲ್ಲಿ ಅಥವಾ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಈಗ ಮಾಡ್ಕೊಂಬಿಡೋಣ, ಉಜ್ಕೊಂಬಿಡೋಣ. ನೋಡ್ಬೋದು, ಚಪಾತಿ ಯಾವ ರೀತಿ ನಾವು ಉಜ್ಕೊತೀವಲ್ಲ ಅದೇ ರೀತಿ ಉಜ್ಕೊಂಡಿದ್ದೀನಿ. ತುಂಬ ದಪ್ಪನೂ ಇಲ್ಲ, ತುಂಬ ಸಣ್ಣನೂ ಇಲ್ಲ, ಮೀಡಿಯಮಾಗೆ ಉಜ್ಜಿದ್ದೀನಿ. ಈಗ ಯಾವುದಾದ್ರೂ ಯಾವ ಶೇಪ್ ಬೇಕೋ ಆ ಶೇಪ್ದು ರೌಂಡಾಗಿರಲಿ, ಒಂದು ಸ್ವಲ್ಪ ಶಾರ್ಪ್ ಇದ್ದರೆ ಓಕೆ. ಎತ್ಕೊಂಡು ನಾವು ಈ ರೀತಿ ಕಟ್ ಮಾಡ್ಕೊಂಬಿಡೋಣ. ನಾನು ಐಸ್ ಕ್ರೀಮ್ದು ಎತ್ಕೊಂಡಿದ್ದೀನಿ, ನೋಡೋಣ ಇದರಲ್ಲಿ ಯಾವ ರೀತಿ ಬರುತ್ತೆ. ಓಕೆ ನೋಡಿ, ಈ ರೀತಿ ಕಟ್ ಮಾಡಿ ಹಾಕೊಂಬಿಡಿ. ಐಸ್ ಕ್ರೀಮ್ದು ಮುಚ್ಚಳ ಇದು. ಓಕೆ, ಇದು ಯೂಸ್ ಆಗ್ತಿದೆ. ನೋಡ್ಬೋದು, ಎಲ್ಲ ರೌಂಡ್ ಶೇಪಲ್ಲಿ ನಾನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಈಗ ಎಣ್ಣೆನಲ್ಲಿ ಹಾಕಿ ಡೀಪ್ ಫ್ರೈ ಮಾಡ್ಕೊಂಬಿಡೋಣ. ಈಗ ಕಟ್ಟ ಮಿಟ್ಟ ಚಟ್ನಿನ ರುಬ್ಕೊಂಬಿಡೋಣ. ನಾವು ನೆನೆ ಹಾಕಿರೋ ಅಂಥ ಹುಣಸೆಹಣ್ಣು ಹಾಗೆ ಖರ್ಜೂರನ ಹಾಕ್ಕೊಂಬಿಡೋಣ ಮಿಕ್ಸಿ ಜಾರಲ್ಲಿ. ತುಂಬ ಸಿಂಪಲಾಗೆ ಮಾಡ್ಕೊತಿದ್ದೀನಿ. ಹಾಗೆ ಸ್ವಲ್ಪ ಬೆಲ್ಲ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ.
ಸ್ವಲ್ಪ ಸ್ವಲ್ಪ ಉಪ್ಪು, ಖಾರ ಚಟ್ನಿ ರುಬ್ಕೊತಾ ಇಲ್ಲ, ಇದರಲ್ಲೇ ಒಂದೆರಡು ಮೂರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈ ರೀತಿ ಒಂದ್ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಸಪ್ರೇಟಾಗಿ ಖಾರ ಚಟ್ನಿ ರುಬ್ಕೊಳೋದೇ ಬೇಡ, ಇದು ಒಂದೇ ಚಟ್ನಿ ಸಾಕು ನಮಗೆ ಚಾಟ್ ಮಸಾಲಾಗೆ. ಹಾಗೆ ಸ್ವಲ್ಪ ಜೀರಿಗೆ, ಇದಿಷ್ಟು ರುಬ್ಕೊಂಬಿಡೋಣ. ಈಗ ಈಗ ನೋಡ್ಬೋದು ಚಟ್ನಿ ರೆಡಿ ಇದೆ. ಇದಕ್ಕೆ ಬೇಕಿದ್ರೆ ನೀವು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಬೋದು. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಇದು ಇನ್ನೊಂದು ಸ್ವಲ್ಪ ಎಣ್ಣೆ ಕಾಯಲಿ, ಆಮೇಲೆ ಪೂರ್ತಿ ಹಾಕ್ಕೊತೀನಿ. ಇದಕ್ಕೆ ಬೇಕಿದ್ರೆ ನೀವು ಚಿರೋಟಿ ರವೆನೂ ಹಾಕಿ ಮಾಡ್ಕೋಬೋದು. ನಾನು ಚಿರೋಟಿ ರವೆ ಏನೂ ಹಾಕ್ತೀರಾ ಹಾಗೆ ಮಾಡ್ತಿದ್ದೀನಿ. ಚೆನ್ನಾಗೆ ಇದು ನಮಗೆ ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗಬೇಕು, ಹಾಗೆ ಕ್ರಿಸ್ಪಿ ಆಗುತ್ತೆ. ಅದಾದಮೇಲೆ ನೋಡಿ ಸೌಂಡ್ ಯಾವ ರೀತಿ ಇದೆ ಅಂತ ಹೇಳಿ ಚೆನ್ನಾಗಿ ಕ್ರಿಸ್ಪಿ ಆಗಿದೆ. ಆಮೇಲೆ ನೀವು ಎಣ್ಣೆಯಿಂದ ಸಪ್ರೇಟ್ ಮಾಡ್ಕೊಂಬಿಡಿ. ಇದೆಲ್ಲ ಹಾಕ್ಕೊಂಬಿಡೋಣ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ನೀವು ಈ ರೀತಿ ಮಾಡಿಕೊಟ್ಬಿಟ್ರೆ ಮಕ್ಕಳಿಗೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡ್ಬೋದು ಪೂರಿಗಳು ಹೆಂಗೆ ಉಕ್ತಾ ಇದೆ ಅಂತ ಹೇಳಿ. ಇದೇ ರೀತಿ ನೀವು ಮಸಾಲೆ ಪೂರಿಗೆ ಪೂರಿಗಳನ್ನ ಮಾಡ್ಕೊಬೋದು. ನಾನು ಇದರಲ್ಲಿ ಯಾವುದೇ ರೀತಿಯಾದಂಥ ಸೋಡಾ ಆಗಲಿ ಬೇಕಿಂಗ್ ಪೌಡ್ರ್ ಏನೂ ಹಾಕಿಲ್ಲ. ಬರೀ ಮೈದಾ ಹಿಟ್ಟು ಹಾಗೆ ಒಂದು ಸ್ವಲ್ಪ ಉಪ್ಪು, ಓಮದ ಕಾಳು ಹಾಕಿ ಹಿಟ್ಟನ್ನು ಪೂರಿಗೆ ನಾರ್ಮಲಿ ಯಾವ ರೀತಿ ನಾವು ಹಿಟ್ಟನ್ನು ಕಲಿಸ್ತೀವಲ್ಲ ಅದೇ ರೀತಿ ಕಲಿಸ್ಕೊಂಡಿರೋದು.
ಎಲ್ಲ ಪಾಪಡ್ಗಳು ರೆಡಿ ಇದೆ, ನೋಡ್ಬೋದು. ಈಗ ಚಾಟ್ ರೆಡಿ ಮಾಡ್ಕೊಂಬಿಡೋಣ. ಪೂರಿಗಳು ರೆಡಿ ಇದೆ.
கவர் விழுது.
ಈಗ ಚಾಟ್ನ ರೆಡಿ ಮಾಡ್ಕೊಂಬಿಡೋಣ.
கவர் வேணாம்ப்பா.
ನೋಡ್ಬೋದು ಎಷ್ಟು ಗರಿ ಗರಿಯಾಗಿದೆ ಅಂತ ಹೇಳಿಬಿಟ್ಟು.
கவர் வேணாம்ப்பா, கவர் அடிக்கூடாதுடா. ஒரு நிமிஷம். கவர் வேணாம்மா, கவர் வேணாம்.
ಹಾಕಿ
கவர் வேணாம், கவர் வேணாம். சரி சரி, கடி
ಈಗ ನಾವು ರುಬ್ಬಿ ಎತ್ತಿಟ್ಕೊಂಡಿರುವಂಥ
கவர் பாரு, காசு பாப்பா. அது
ಕಟ್ಟ ಮಿಟ್ಟ ಖಾರ ಎಲ್ಲ ಒಂದರಲ್ಲೇ ಇದೆ.
கவர் விளையாட நீ மேலே போடு, மேலே போடு.
ಸಖತ್ತಾಗಿದೆ ಮಾತ್ರ ಇದು ಮಾತ್ರ. ಆಲ್ರೆಡಿ ಒಂದು ಟ್ರಿಪ್ ಆಗೋಗಿದೆ.
ஏய் வேணாம் பாப்பா, வேணாம், கவர் வேணாம்.
ಈರುಳ್ಳಿ ಸಣ್ಣ ಸಣ್ಣದಾಗೆ ಈರುಳ್ಳಿ, ಹಾಗೆ ಟೊಮೆಟೊ, ಹಾಗೆ ಒಂದು ಸ್ವಲ್ಪ ಚಾಟ್ ಮಸಾಲ, ಹಾಗೆ ಕ್ಯಾರೆಟ್ ತುರಿ,
என்ன என்ன வேணும்? என்ன வா, இங்க வா, இங்க வா.
ಹಾಗೆ ಮೊಸರು, ಗಟ್ಟಿ ಮೊಸರು, ಹಾಗೆ ಸ್ವಲ್ಪ ಕಡಲೆಪುರಿ. ಇದು ಆಪ್ಷನಲ್ಲು, ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು, ಬಟ್ ಚೆನ್ನಾಗಿರುತ್ತೆ ಚಾಟಲ್ಲಿ. ಹಾಗೆ ಒಂದು ಸ್ವಲ್ಪ ಸೇವ್ ಹಾಕ್ತೆ ಮಿಕ್ಸ್ಚರು, ಅಥವಾ ಸಾದಾ ಸೇವನು ಹಾಕ್ಕೋಬೋದು. ಹಾಗೆ ಕಲರ್ಫುಲ್ಲಾಗಿ ಕಾಣೋದಕ್ಕೆ, ಹಾಗೆ ಟೇಸ್ಟು ಇನ್ನೂ ಹೆಚ್ಚು ಮಾಡೋದಕ್ಕೆ ದಾಳಿಂಬ್ರೆ. ಬೇಕಿದ್ರೆ ಇದಕ್ಕೆ ನೀವು ಸೌತೆಕಾಯಿನೂ ಹಾಕ್ಕೋಬೋದು. ನೋಡಿದ್ರಲ್ಲ, ಸಕ್ಕತ್ತಾಗಿದೆ. ಹಾಗೆ ಒಂದು ಸ್ವಲ್ಪ ಮೇಲ್ಗಡೆ ಚಾ, ಇದೊಂದು ಸ್ವಲ್ಪ ಖಾರಕ್ಕೆ ಮಾತ್ರ ಸ್ವಲ್ಪ ನಾವು ಹಾಗೆ ಒಳಗಡೆ ಹಾಕಿರ್ತೀವಿ, ಈ ಥರ ಮೇಲೆ ಹಾಕೋದ್ರಿಂದ ಫುಲ್ಲು ರುಚಿ ಜಾಸ್ತಿನೇ ಆಗುತ್ತೆ.
ಕೈಯೆಲ್ಲ
ನೀವು ಒಂದು ಬಾಯಿ ಪೂರ್ತಿ ಹಾಕಿದಾಗ ಚೆನ್ನಾಗಿರುತ್ತೆ. ಹ್ಞೂ ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆಗಿ ಪಾಪಡ್ ಮಸಾಲಾನ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಈಸಿ ಮೆಥಡಲ್ಲಿ ಟೇಸ್ಟ್ ಮಾಡೋಣ ಯಾವ ರೀತಿ ಇದೆ ಅಂತ ಹೇಳಿ. ನೋಡಿ, ಖಾರ ಕಟ್ಟ ಮಿಟ್ಟ ಎಲ್ಲ ಇದೆ.
ಟೇಸ್ಟಿಗೆ ಒಂದೇ ಬಾಯಲ್ಲಿ ಹೋಗ್ಬಿಡುತ್ತೆ.
ಸಕ್ಕತ್ತಾಗಿದೆ.